ಈ ಶೆಟ್ಟಿ ಗಿಡ ಸಾಲ ಕೊಡ್ಲಿಲ್ಲ, ಇನ್ನ ನಮ್ಮನ್ನ ಅನ್ಯಾಯ ಮಾಡಿಬಿಟ್ರಪ್ಪ. 2 ವರ್ಷದಿಂದ ಬೆಳೆ ಇಕ್ತೀವಿ ನಾವು, 2 ನನ್ನ ಗಿಡ ಎಲ್ಲ ಹಾಳು ಮಾಡ್ಬಿಟ್ರು. ಬೆಳೆ ಎಲ್ಲ ಹಾಳು ಮಾಡಿಬಿಟ್ರಪ್ಪ.
ದೊಡ್ಡಬಳ್ಳಾಪುರ ತಾಲೂಕಿನ ಸಾಸಲು ಹೋಬಳಿಯ ಗಾಣದಾಳ ಗ್ರಾಮದಲ್ಲಿ ಈ ಘಟನೆ ನಡೆದಿದ್ದು, ಶಿವಶಂಕರ್ ಎಂಬುವರಿಗೆ ಸೇರಿದ 50ಕ್ಕೂ ಹೆಚ್ಚು ಅಡಿಕೆ ಗಿಡಗಳನ್ನು ಕತ್ತರಿಸಿ ಹಾಕಲಾಗಿದೆ. ಗಾಣದಾಳ ಗ್ರಾಮದ ಸರ್ವೆ ನಂಬರ್ 8/1ರ 29 ಗುಂಟೆ ಜಮೀನಿಗೆ ಸಂಬಂಧಿಸಿದಂತೆ ನಕಾಶೆ ರಸ್ತೆಗಾಗಿ ಶಿವಶಂಕರ್ ಮತ್ತು ಅದೇ ಗ್ರಾಮದ ಮಂಜುನಾಥ್ ಕುಟುಂಬದ ಮಧ್ಯೆ ಜಗಳ ನಡೆದಿತ್ತು. ನಕಾಶೆಯಲ್ಲಿ ಇದ್ದಂತೆ ಗ್ರಾಮ ಪಂಚಾಯಿತಿ ವತಿಯಿಂದ ಶಿವಶಂಕರ್ ರಸ್ತೆ ಮಾಡಿಸಿಕೊಂಡಿದ್ರು. ಇದೇ ದ್ವೇಷಕ್ಕೆ 2 ವರ್ಷದ ಅಡಿಕೆ ಗಿಡಗಳನ್ನ ಕತ್ತರಿಸಿ ಹಾಕಿದ್ದಾರೆಂಬುದು ಶಿವಶಂಕರ್ ಅವರ ಆರೋಪವಾಗಿದೆ.
ಇದಕ್ಕೆ ದಾರಿ ಮಾಡಿಸ್ಬೇಕಾದ್ರೆ ಹಿಂಗೆ ತಕರಾರು ಮಾಡಿದ್ರು ಅವರು. ಆ ದಾರಿ ಅಲ್ಲಿ ನಕಾಸೆ ಇತ್ತು, ಆ ನಕಾಸೆಯಲ್ಲಿ ಮಾಡಿಸ್ಬೇಕಾದ್ರೆ ದಾರಿ ಮಾಡಕ್ ಬಿಡಲ್ಲ ಅಂತ ಹೇಳ್ಬಿಟ್ಟು ಗಲಾಟೆ ಮಾಡಿದ್ರು. ಪಂಚಾಯತ್ ಅವರೆಲ್ಲ ಸೇರಿ ದಾರಿ ಮಾಡಿಸ್ಕೊಟ್ರು ಇಲ್ಲಿ. ಆವಾಗಿಂದ ದ್ವೇಷ ಇಟ್ಕೊಂಡಿದ್ರು. ನಾವು ಇದು ಹೆಂಗ್ ಬೆಳಿತೀರಾ ಅಲ್ಲೆಲ್ಲ ಆ ತೋಟಗಳು ಮಾಡಿಸ್ಕೊಂಡು ನಾವು ನೋಡ್ತೀವಿ ಅಂತೇಳಿ ಯಾವಾಗ್ಲೂ ವಾರ್ನಿಂಗ್ ಕೊಡ್ತಾ ಇದ್ರು. ಮಂಜ ಯಾವಾಗ್ಲೂ ಗಲಾಟೆ ಮಾಡ್ತಾ ಇದ್ದ. ಒಂದ್ಸರಿ ಕಂಪ್ಲೇಂಟ್ ಎಲ್ಲ ಮಾಡ್ಕೊಟ್ಟಿದ್ದ ಅವನು, ಸುಮ್ನೆ ಕಿತಾಪತಿಗಳು ಮಾಡಿ. ಇವನ್ಗೆ ಸಪೋರ್ಟ್ ಮಾಡೋದಕ್ಕೆ ಅವ್ನು ನವೀನ ಅಂತ ಒಬ್ಬ ಇದ್ದಾನೆ. ಅವ್ನು ಏನ್ ಹೇಳಿದ್ರೆ ಅದು ಎಷ್ಟು ಮಾಡೋದು. ಇವಾಗ ಈ ಗಿಡ ಕಟ್ ಮಾಡಿರೋದಕ್ಕೆ ನಾವು ಹೋಗ್ಬಿಟ್ಟು ಅಲ್ಲಿ ನಮ್ಮ ತಾಯಿ ಹೇಳ್ತಾ ಇತ್ತು, ಅಲ್ಲಿ ಅವರೇ ಬಂದ್ಬಿಟ್ಟು ನಾವೇ ಕಟ್ ಮಾಡಿರೋದು, ಹೋಗಿ ಕಂಪ್ಲೇಂಟ್ ಕೊಡೋಗ್ರಿ ಅಂತ ಹೇಳ್ಬಿಟ್ಟು ಅವರೇ ಡೈರೆಕ್ಟ್ ಆಗಿ ಬಂದು ಹೇಳಿ ಗಲಾಟೆ ಮಾಡ್ಕೊಂಡು ಇದು ಮಾಡಿದ್ರು.
ಕಷ್ಟಪಟ್ಟು ಬೆಳೆದ ಅಡಿಕೆ ಗಿಡಗಳನ್ನ ಕತ್ತರಿಸಿ ಹಾಕಿರೋದನ್ನ ನೋಡಿ ಕಣ್ಣೀರು ಹಾಕುತ್ತಿರುವ ಶಿವಶಂಕರ್ ಅವರ ತಾಯಿ ನರಸಮ್ಮ, ಒಡವೆ ಅಡವಿಟ್ಟು 5 ಲಕ್ಷ ಸಾಲ ತಂದು ಅಡಿಕೆ ಬೆಳೆ ಬೆಳೆದಿದ್ದೆವು. ನಮ್ಮ ಮಧ್ಯೆ ಏನೇ ಭಿನ್ನ ಅಭಿಪ್ರಾಯ ಇದ್ರೂ ಮಾತುಕತೆ ಮೂಲಕ ಬಗೆಹರಿಸಿಕೊಳ್ಳಬಹುದಿತ್ತು. ಆದರೆ ಜೀವನಕ್ಕೆ ಆಧಾರವಾಗಿದ್ದ ಅಡಿಕೆ ಸಸಿಗಳನ್ನೇ ಕತ್ತರಿಸಿ ಹಾಳು ಮಾಡಿದ್ದಾರೆ. ನಮಗೆ ನ್ಯಾಯದ ಜೊತೆ ರಕ್ಷಣೆ ಬೇಕೆಂದು ಅಳಲು ತೋಡಿಕೊಂಡರು.
ನಾವು ಮನೆ ಮಕ್ಕಳದ ಎಲ್ಲ ಒಡವೆ ಎಲ್ಲ ಕಿತ್ಕೊಂಡೋಗಿ ಒತ್ತೆ ಇಕ್ಕಿ ನಾವು ಮಾಡಿರೋದಪ್ಪ, ಕೆಲಸ ಮಾಡಿರೋದು. ನಾವು ಅಷ್ಟು ದೂರದಿಂದ ಪೈಪ್ ತಕ ಬಂದು ಹಾಕಿ ನಮ್ಮ ಮಕ್ಕಳೆಲ್ಲ ನಾವು ಒಡವೆ ಎಲ್ಲ ಕಿತ್ಕೊಂಡೋಗಿ ತಂದು ಒಡವೆ ಈಗ ಇದಾಗಿರೋದು. 2 ವರ್ಷ ಆಯ್ತು. 2 ವರ್ಷದಿಂದ ನಾವು ಇದಕ್ಕೆ ಈ ಕಷ್ಟ ಬೀಳ್ತಾ ಇದ್ದೀವಪ್ಪ ನಾವು. ನಮ್ಮ ಮನೆ ಹಿಂಗ್ ಮಾಡ್ಬಿಡ್ತಾರಪ್ಪ, ನಮ್ಮನ್ನ ಬೆಳೆ ಎಲ್ಲ ಹಾಳು ಮಾಡ್ಬಿಟ್ರಪ್ಪ, ಬೆಳೆ ಎಲ್ಲ ಹಾಳು ಮಾಡ್ಬಿಟ್ರು.
Guruprasad, news TV, Doddaballapura.